ಸಾರ್ವಜನಿಕ ಗಣೇಶೋತ್ಸವದಲ್ಲಿ ಡಿಜೆ ಬಳಕೆಗೆ ಅವಕಾಶ ನೀಡುವಂತೆ ಆಗ್ರಹಿಸಿ ದಾಂಡೇಲಿಯ ಸರ್ವ ಗಣೇಶ ಮಂಡಳಗಳ ಒಕ್ಕೂಟದಿಂದ ಮನವಿ ಸಲ್ಲಿಸಲಾಯಿತು.
ಸಾರ್ವಜನಿಕ ಗಣೇಶೋತ್ಸವ ಕಾರ್ಯಕ್ರಮದ ಶ್ರೀ ಗಣೇಶನ ವಿಸರ್ಜನಾ ಮೆರವಣಿಗೆಗೆ ಡಿಜೆ ಅಳವಡಿಕೆಗೆ ಅವಕಾಶ ಮಾಡಿಕೊಡುವಂತೆ ಆಗ್ರಹಿಸಿ ದಾಂಡೇಲಿಯ ಸರ್ವ ಗಣೇಶ ಮಂಡಳಗಳ ಒಕ್ಕೂಟದಿಂದ ಮನವಿಯನ್ನು ಸಲ್ಲಿಸಲಾಯಿತು. ಮೊದಲು ದಾಂಡೇಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮೋಹನ್ ಹಲವಾಯಿ ಅವರಿಗೆ ಬಿಜೆಪಿ ತಾಲೂಕಾ ಅಧ್ಯಕ್ಷ ಬುಧವಂತಗೌಡ ಪಾಟೀಲ್ ಅವರಿಗೆ ಮನವಿಯನ್ನು ಸಲ್ಲಿಸಿದ ಬಳಿಕ ಶಾಸಕರಾದ ಆರ್.ವಿ. ದೇಶಪಾಂಡೆ ಅವರಿಗೆ ಅವರ ಆಪ್ತ ಸಹಾಯಕರ ಮೂಲಕ ಹಾಗೂ ಮಾಜಿ ಶಾಸಕರಾದ ಸುನಿಲ್ ಹೆಗಡೆ ಅವರಿಗೆ ಲಿಖಿತ ಮನವಿಯನ್ನ ನೀಡಿ ಡಿಜೆ ಬಳಕೆಗೆ ಅವಕಾಶ ಮಾಡಿಕೊಡುವಂತೆ ಆಗ್ರಹಿಸಲಾಯಿತು. ಒಂದಾನೋ ವೇಳೆ ಈ ಬಾರಿ ಡಿಜೆ ಬಳಕೆಗೆ ಅವಕಾಶ ಮಾಡಿಕೊಡದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಸಾರ್ವಜನಿಕ ಗಣೇಶೋತ್ಸವವೇ ಸ್ಥಗಿತಗೊಳ್ಳುವ ಸಾಧ್ಯತೆ ಇದೆ ಎನ್ನುವುದನ್ನು ಮನವಿ ಕೊಡುವ ಸಂದರ್ಭದಲ್ಲಿ ಮನವರಿಕೆ ಮಾಡಿಕೊಡಲಾಯಿತು.
ಅವರು ಸಂಭ್ರಮವನ್ನು ಪಡುವಂಥದ್ದು ಗಣೇಶೋತ್ಸವದಲ್ಲಿ. ಗಣೇಶೋತ್ಸವ ಅಂತ ಹೇಳಿದ್ರೆ ಎಲ್ಲ ಕಮಿಟಿಯಲ್ಲಿ ಎಲ್ಲ ಧರ್ಮದವರು ಇದ್ದಾರೆ. ಕೆಲವೊಂದು ಕಮಿಟಿಯಲ್ಲಿ ಮುಸ್ಲಿಮ್ಸೇ ಅಧ್ಯಕ್ಷರಿದ್ದಾರೆ, ಕೆಲವೊಂದು ಕಮಿಟಿಯಲ್ಲಿ ಕ್ರಿಶ್ಚಿಯನ್ಸೇ ಅಧ್ಯಕ್ಷರು, ಎಲ್ಲರೂ ಮಿಕ್ಸಪ್ ಆಗಿ, ಮತ್ತೆ ಯಾವುದೇ ರಾಜಕೀಯ ಇಲ್ಲ, ಎಲ್ಲ ಪಕ್ಷದವರು ಎಲ್ಲ ಮಂಡಲದಲ್ಲಿ ಅತ್ಯಂತ ಪ್ರೀತಿಯಿಂದ ಇರ್ತಾರೆ. ನಾವು ಈಗ ಉದಾಹರಣೆಗೆ ನಿನ್ನೆ ಎಲ್ಲ ಮೊನ್ನೆ ಫೋನ್ ಬಂತು, ಅವನು ಸೌದಿಯಲ್ಲಿ ಕೆಲಸ ಮಾಡ್ತಾನೆ, ಅವನು ಆಲ್ರೆಡಿ ಬರ್ಲಿಕ್ಕೆ ರೆಡಿ ಆಗಿದ್ದಾನೆ. ಯಾಕೆ ಬರ್ತಿದ್ದಾನೆ ಅಂದ್ರೆ ಒಂದು 5 ದಿನ ರಜೆ ಮಾಡಿ ಡಿಜೆ ಸಲುವಾಗಿ ಬರ್ತಾನೆ. ಅಲ್ಲಿ ಕೂಡ ಅವನು ಕೂತ್ಕೊಂಡು ದಾಂಡೇಲಿಯ ಬಗ್ಗೆ ಆಸೆ ಪಡ್ತಾನೆ. ಮತ್ತೆ ದಾಂಡೇಲಿಯಲ್ಲಿ ಬಹುತೇಕ ಜನರಿಗೆ ಕೂಡ ಡಿಜೆ ಬೇಕೇ. ಮತ್ತೆ ನಮಗೂ ಗೊತ್ತಿದೆ, ಸಿದ್ದರಾಮಯ್ಯ ಅವರು ಈ ರಾಜ್ಯದಲ್ಲಿ 224 ವಿಧಾನಸಭಾ ಕ್ಷೇತ್ರದ ಸದಸ್ಯರಲ್ಲಿ ಯಾರ್ದು ಮಾತು ಕೇಳದಿದ್ರು ದೇಶಪಾಂಡೆ ಅವರು ಹಾಕಿದ ಗೆರೆ ದಾಟುವುದಿಲ್ಲ ಎನ್ನುವಂಥದ್ದು ಎಲ್ರಿಗೂ ಗೊತ್ತಿದೆ. ನಮಗೆ ವಿಶ್ವಾಸ ಇದೆ. 2-3 ದಿನದ ಒಳಗಡೆ, ಹಿಂದೆ ಹೇಗಿತ್ತಂದ್ರೆ ಚೌತಿ 6ನೇ ದಿನ ಮುಗ್ದ ನಂತರ 7ನೇ ದಿನಕ್ಕೆ ಹಚ್ಚುದಾದ್ರೆ ಹಚ್ಚ್ರಿ ಅಂತ ಪೊಲೀಸರು ಮೆಲ್ಲ ಒಬ್ಬನಿಗೆ ಹೇಳುದು, ಅದು ಮಿಕ್ಕವ್ರು ಕೇಳ್ತಾನೆ ಇರಲಿಲ್ಲ. 3-5ನವರಿಗೆ ಸಮಸ್ಯೆ ಆಗ್ತದೆ. ಅವರು ಇಡೀ ದಿನ ಇಡೀ ವರ್ಷ ಅವರಿಗೆ ಒಂದು 11 ಚೌತಿ ಮಾಡ್ತಾರೆ, ಮತ್ತೆ 365 ದಿನ ಸಂಭ್ರಮದಲ್ಲಿ ಇರ್ತಾರೆ. 11 ದಿನ ಅವಕಾಶ ಮಾಡಿಕೊಡಿ. ಎಲ್ಲಿಯೂ ಈ ತನಕ ಕೂಡ ದಾಂಡೇಲಿಯಲ್ಲಿ ಚೌತಿ ಟೈಮಲ್ಲಿ ಎಲ್ಲಿಯೂ ಜಗಳ ಆಗಿಲ್ಲ, ಎಲ್ಲಿಯೂ ಧರ್ಮ ಸಂಘರ್ಷ ಆಗಿಲ್ಲ, ಯಾರಿಗೂ ಇದಾಗಿಲ್ಲ. ಜೊತೆಗೆ ಕೆಲವೊಂದು ಸಂದರ್ಭ ಇವತ್ತು 30-40 ಲಕ್ಷ ರೂಪಾಯಿ ಸಾಲ ಮಾಡಿ ಸೌಂಡ್ ಸಿಸ್ಟಮ್ ತಂದಿದ್ದಾರೆ ಸರ್. ನೀವು ಚೌತಿ ಮಾಡ್ಲಿಕ್ಕೆ ಡಿಜೆ ಹಚ್ಚಲಿಕ್ಕೆ ಅವಕಾಶ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಅವರನ್ನು ನಂಬ್ಕೊಂಡಿರೋ ಒಂದು 15ರಿಂದ 20 ಜನ, ಒಬ್ಬೊಬ್ಬ ಸೌಂಡ್ ಸಿಸ್ಟಮ್ ನಲ್ಲಿ 15ರಿಂದ 20 ಜನ ಇದ್ದಾರೆ ಸರ್. ಅವರ ಬದುಕು ಬರ್ಬಾದಾಗ್ತದೆ. ಏನು ಸಮಸ್ಯೆ ಇಲ್ಲ, ನಾವು ಎಲ್ಲ ದಾಂಡೇಲಿಯವರು ಎಲ್ಲ ಪೊಲ್ಯೂಷನ್ ಅನ್ನ ಅರಗಿಸ್ಕೊಳ್ತಾ ಇದ್ದೇವೆ. ಆದ್ರೆ ಸೌಂಡ್ ಇದ್ದೊಂದು ನಮ್ಗೆ ತೊಂದರೆ ಕೊಡೋದು ಬೇಡ. ದಯವಿಟ್ಟು ಏನೇ ಇರಲಿ, ಲೀಗಲಿ ರೈಟಿಂಗ್ ಅಲ್ಲಿ ಕೊಡಬೇಕು ಅಂತಿಲ್ಲ, ಬಟ್ ನಮಗೆ ಚೌತಿಯ 27ನೇ ತಾರೀಕು ಚೌತಿ ಸ್ಟಾರ್ಟ್ ಅಂದ್ರೆ 26ನೇ ತಾರೀಕು ಒಂದು 6 ಗಂಟೆ ಒಳಗಡೆ ಎಸ್ ಹಚ್ಚರಿ ಅಂತ ಹೇಳುವಂತ ಒಂದು ಸಂದೇಶ ಸಾಹೇಬ್ರ ಕಡೆಯಿಂದ ಬರುವಂಗೆ ಮಾಡಿಸುವ ಕೆಲಸ ನಿಮ್ದು. ಪ್ರಭು ಸರ್ಗೂ ಹೇಳಿ.
ಒಟ್ಟು ಎಷ್ಟು ದಿನ ನಿಮಗೆ ಡಿಜೆ ಹಚ್ಚಕ್ ಬೇಕು ಅಂತ ಇದ್ರ ಬರ್ದಿರ?
3, 5, 7, 9, 11.
ಯಾವುದೇ ಇರಲಿ, 5 ಇರಲಿ.
3, 5, 7, 9, 11.
ಬೇಜಾರಾಗಲ್ಲ, ವಯಸ್ಸಾದ ಆ ಉತ್ಸಾಹ ಏನು ಕಡಿಮೆ ಆಗಿಲ್ಲ ಸರ್. ದಾಂಡೇಲಿಯಲ್ಲಿ ನಮ್ಗೆ ಗೊತ್ತಿದೆ, ನಾವು ಮತ್ತೆ ಹೆಚ್ಚು ವಿವರಣೆ ಮಾಡುವ ಅವಶ್ಯಕತೆ ಇಲ್ಲ. ಸರ್ವಧರ್ಮೀಯರ ಹಾಗೆ ನಾವು ಎಲ್ಲ ಹಬ್ಬ ಹರಿದಿನಗಳನ್ನು ಆಚರಿಸ್ತೇವೆ. ಇಲ್ಲಿ ಚೌತಿಯ ವಿಚಾರ ಬಂದಾಗ ಯಾವುದೇ ಪಕ್ಷ ಇಲ್ಲದೆ, ಯಾವುದೇ ಜಾತಿ ಇಲ್ಲದೆ, ಯಾವುದೇ ಮತ ಇಲ್ಲದೆ, ಯಾವುದೇ ಧರ್ಮ ಇಲ್ಲದೆ ಒಂದೇ ತಾಯಿಯ ಮಕ್ಕಳ ಹಾಗೆ, ಒಂದೇ ದಾರದಲ್ಲಿ ಹೆಣೆದ ಹೂಗಳ ಹಾಗೆ ನಾವೆಲ್ಲ ಕೂಡಿ ಮಾಡ್ತಾ ಇದ್ದೇವೆ. ನಮಗೆ ಸಂಭ್ರಮ ಇರುವುದೇ ಸರ್. ನಾವು ಪ್ರತಿ ಸಲ ಹೇಳ್ತಿರ್ತೀವಿ, ದಾಂಡೇಲಪ್ಪ ಜಾತ್ರೆ ಒಂದು 5 ದಿನ ಆದರೂ ಇರಲಿ ಅಂತೇಳಿ. ಅದು ಬಿಟ್ಟರೆ ನಮಗೆ ಸಂಭ್ರಮ ಇರುವುದೇ ಚೌತಿ. ಈಗ 3 ವರ್ಷದಿಂದ 4 ವರ್ಷದಿಂದ ನವರಾತ್ರಿ ಉತ್ಸವ. ಈ ಎರಡು ಸಂಭ್ರಮ ಬಿಟ್ಟರೆ ನಮಗೆ ದಾಂಡೇಲಿಯವರಿಗೆ ಯಾವ ಸಂಭ್ರಮನೂ ಇಲ್ಲ. ಪಿಕ್ಚರ್ ನೋಡುವ ಅಂತ ಹೇಳಿದ್ರೆ ಟಾಕೀಸ್ನೂ ಇಲ್ಲ. ಹಾಗಾದ್ರೆ ಸಂಭ್ರಮ ಪಡುವುದು ಹೇಗೆ? ನಿಮಗೆ ಹಳಿಯಾಳದಲ್ಲಿ ಎಲ್ಲವೂ ಇದೆ ಸರ್, ಎಲ್ಲವೂ ಇದೆ. ನಮಗೆ ದಾಂಡೇಲಿಯಲ್ಲಿ ಏನಿಲ್ಲ. ಆದರೆ ದಾಂಡೇಲಿಯ ಜನರ ಮನಸ್ಸು ನಿಮ್ಮೆಲ್ಲರ ಹೃದಯಕ್ಕೆ ತಟ್ತಾ ಇರ್ತದೆ ಸದಾ. ಯಾಕೆಂದರೆ ನೀವು ಯಾವುದು ನಿಮ್ಮಂಥವ್ರು ಕೆಲಸ ಹೇಳಿದಾಗಲೂ ಕೂಡ ದಾಂಡೇಲಿಯವರು ಅತ್ಯಂತ ಪ್ರೀತಿಯಿಂದ ಅದನ್ನು ಗೌರವಿಸುತ್ತಾರೆ, ಆಸ್ವಾದಿಸ್ತಾರೆ. ನಮ್ದು ಇಷ್ಟೇ, ನಮಗೆ ಚೌತಿ ಮಾಡಲಿಕ್ಕೆ ಅದು ಕೊಡಿ ಇದು ಕೊಡಿ ನಾವು ಕೇಳೋದಿಲ್ಲ. ನಮಗೆ ಚೌತಿ ಸಂಭ್ರಮದಿಂದ ಅದ್ಧೂರಿಯಾಗಿ ಆಚರಿಸಲಿಕ್ಕೆ ಡಿಜೆಗೆ ತೊಂದರೆ ಕೊಡಬಾರ್ದು. ಪೊಲೀಸರು ಬಂದು ಏ ನಿಲ್ಲಿಸು ಅಂತ ಹೇಳೋದು, ಆ ನಂತರ ಇದಾಗೋದು ಬೇಡ. ಮತ್ತೆ ಈಗ ಹಂಗಿಲ್ಲ ಸರ್, ಡಿಜೆಗೆ 3 ತಿಂಗಳ ಮುಂಚೆನೆ ಬುಕ್ ಮಾಡಬೇಕು, ಎಲ್ಲರೂ ಬುಕ್ ಮಾಡಿದ್ದಾರೆ. ಈಗ ಏಕಾಏಕಿ ಒಂದು ತಿಂಗಳು, ನಾವು ಒಂದು ತಿಂಗಳು ಮುಂಚೆನೆ ನಿಮ್ಗೆ ಹೇಳ್ತೇವೆ ಅಂತ ಇವರು ಇದು ಮಾಡ್ತಾರೆ. ಒಂದು ಎರಡನೇದು, ಈ ಬಾರಿ ಡಿಜೆ ಏನಾದರೂ ಬಂದಾದರೆ ಮುಂದೆ 7-8 ವರ್ಷದ ನಂತರ ಸಾರ್ವಜನಿಕ ಗಣೇಶೋತ್ಸವ 100% ಬಂದಾಗ್ತದೆ. ಯಾಕೆಂತ ಹೇಳಿದ್ರೆ ಡಿಜೆ ಇದ್ರೆ ಎಲ್ಲರೂ ಗಣಪತಿ ನೋಡ್ಲಿಕ್ಕೆ ಹೋಗ್ತಾರೆ, ಡಿಜೆನೇ ಇಲ್ಲ ಅಂದ್ರೆ ಹೋಗೋದೇ ಇಲ್ಲ, ಮನೆ ಗಣಪತಿ ಆಗ್ತದೆ. ಆ ದಿಸೆಯಲ್ಲಿ ಇದು ಆಗಬಾರ್ದು ಸರ್. ಈ ಸಂಭ್ರಮವನ್ನ ಎಂದಿನ ಹಾಗೆ ನಿನ್ನೆ ವಿಧಾನಸಭೆಯಲ್ಲಿ ಚರ್ಚೆ ಕೂಡ ಆದಾಗಲೂ ಕೂಡ ಬಂತು, ಕಾನೂನನ್ನಾದರೂ ತಿದ್ದುಪಡಿ ಮಾಡ್ಬೋದು, ಸಂಪ್ರದಾಯವನ್ನು ಬದಲಾಯಿಸಲಿಕ್ಕೆ ಆಗುದಿಲ್ಲ ಅಂತ ಹೇಳಿ. ನಮ್ಗೆ ಗೊತ್ತಿದೆ, ನೀವು ಏನಿಲ್ಲದಿದ್ರೂ ಒಂದು ಹೋರಾಟಗಾರರಾಗಿರೋದ್ರಿಂದ, ಜೊತೆಗೆ ಜನರ ಭಾವನೆಗಳಿಗೆ, ಜನರ ಮನಸ್ಸಿಗೆ, ಜನರ ಮನವಿಗೆ ಸ್ಪಂದಿಸ್ತೀರಿ ಅನ್ನುವ ಆಶಾಭಾವನೆ ಇರೋದ್ರಿಂದ, ಅದಕ್ಕಿಂತಲೂ ಹೆಚ್ಚಾಗಿ ನಮಗೆ ನಿಮ್ಮ ವಯಸ್ಸು ನಮಗೆಲ್ಲ ಪಟ್ಟ ಅಂತೇಳಿ ಏನು ಕೇಳ್ಕೊಳ್ಳಿಕ್ಕೆ ಆಗ್ರಹ ಮಾಡಲಿಕ್ಕೆ ನಮಗೆ ಮುಜುಗರ ಆಗುದಿಲ್ಲ ಸರ್. ಒಂಥರ ನಮ್ಮವರೇ, ನಮ್ಮ ಸ್ವಂತ ಅಣ್ಣನವರ ಹತ್ರ ಮಾತಾಡಿದ ರೀತಿಯ ಭಾವನೆ ಸಂಬಂಧಗಳು ಇರೋದ್ರಿಂದ ನೀವು ನಮ್ಮೆಲ್ಲರ ಸಲುವಾಗಿ SP ಅವರ ಹತ್ರ ಹೋಗಿ ಆಗ್ರಹ ಮಾಡಲೇಬೇಕು. ಅಲ್ಲಿಂದ ನಮ್ಗೆ ಏನಿಲ್ಲ ಸರ್, ಬೇರೆ ಏನಿಲ್ಲ. 26ನೇ ತಾರೀಕು, 27ನೇ ತಾರೀಕು ಚೌತಿ ಸ್ಟಾರ್ಟ್, 26ನೇ ತಾರೀಕು ಸಂಜೆ 6 ಗಂಟೆಗೆ ನೀವು ನಮ್ಗೆ ಹೇಳಬೇಡಿ, ಅದು ದಾಖಲೆ ಆಗ್ಬೋದು. ಬುದ್ಧಿವಂತವ್ರಿಗೆ ಹೇಳಿದ್ರೆ ಸಾಕು, ಒಂದು ಹೇಳಬೇಕು ಆಯ್ತು ನಿಮ್ದೆಲ್ಲ ಕೆಲಸ ಆಗಿದೆ ಅಂತ ಹೇಳಿದ್ರೆ ಸಾಕು. ಒಟ್ಟಿನಲ್ಲಿ ಆಗ್ಲೇಬೇಕು ಸರ್. ಈ ಸಲ ಡಿಜೆ ಹಚ್ಚುದು ಹಚ್ಚುದೇ, ಹಚ್ಚದೇ ಇದ್ರೆ ಧರ್ಮ ಸಂಘರ್ಷಕ್ಕೆ ನಾವೆಲ್ಲರೂ ಕೂಡ.
ಈ ಸಂದರ್ಭದಲ್ಲಿ ದಾಂಡೇಲಿಯ ಎಲ್ಲ ಸಾರ್ವಜನಿಕ ಗಣೇಶೋತ್ಸವ ಮಂಡಳಗಳ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. Canara Plus News, Dandeli.